ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ರಾಜೇಶ್ವರಿ. ಇವತ್ತು ಮನಸ್ಸೇ ಓ ಮನಸ್ಸೇ ಅನ್ನುವ ಒಂದು ಕಾರ್ಯಕ್ರಮದಲ್ಲಿ ತಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಹಾಗೆ ಸ್ನೇಹಿತರೆ, ಇವತ್ತು ಮನಸ್ಸಿನ ಸ್ಥಿರತೆ ಯಾವ ಒಂದು ವಿಚಾರದಲ್ಲಿ ಅಂತ ನೋಡೋಣ. ಹಾಗಾದರೆ ಇದನ್ನು ತಿಳಿಯೋಕ್ಕಿಂತ ಮುಂಚೆ ತಾವೆಲ್ಲರೂ ಸಬ್ಸ್ಕ್ರೈಬ್ ಮಾಡದೆ ನನ್ನ ಒಂದು ಯೂಟ್ಯೂಬ್ ಚಾನಲ್ನ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಬಿಡಿ. ಹಾಗೆ ಪಕ್ಕಕ್ಕೆ ಬರೋ ಒಂದು ಸಣ್ಣ ಒಂದು ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ. ವಿಡಿಯೋಗಳು ಇಷ್ಟ ಆಗಿದ್ದಲ್ಲಿ ಲೈಕ್ ಆ್ಯಂಡ್ ಶೇರ್ ಮಾಡಿ ಸ್ನೇಹಿತರೆ. ಇವತ್ತು ನಂಬಿಕೆ ಅನ್ನೋದು ಎಲ್ಲದರ ಮೇಲೆ, ಈ ಭೂಮಿ ಮೇಲೆ ನಂಬಿಕೆ ಮೇಲೆ ನಾವೆಲ್ಲ ಇದ್ದೀವಿ, ನೀವೆಲ್ಲ ಇದ್ದೀರಿ. ಅದೇ ರೀತಿ ನಂಬಿಕೆ ಅನ್ನೋದು ಬಹಳ ಗಾಢವಾಗಿ ನಮ್ಮ ನಿಮ್ಮೆಲ್ಲರ ಸಂಬಂಧ ಒಂದು ಆ ದೇವರದಲ್ಲಿ ಇರುತ್ತೆ. ಆ ದೇವರಲ್ಲಿ ನಂಬಿಕೆ ನಾವು ತುಂಬಾ ಇಟ್ಟಿರ್ತೀವಿ. ಪ್ರತಿಯೊಂದು ಒಳ್ಳೆಯ ಕೆಲಸ ಆದಾಗ, ನಾವು ಅಂದ್ಕೊಂಡಿದ್ದ ಕೆಲಸ ಎಲ್ಲ ಆದಾಗ ನಾವು ದೇವರನ್ನು ಪ್ರತಿ ಕ್ಷಣವೂ ಸ್ಮರಣೆ ಮಾಡ್ತಾನೆ ಇರ್ತೀವಿ. ನಾನು ದೇವ್ರನ್ನ ಎಷ್ಟು ಪೂಜೆ ಮಾಡಿದ್ದೆ, ಆ ಒಂದು ಫಲ ಸಿಕ್ತು, ಆ ದೇವ್ರ ನಂಬಿಕೆ ಇಟ್ಟಿದ್ದಕ್ಕೂ ನಂಗೆ ಒಂದು ಒಳ್ಳೆಯ ಕೆಲಸ ಆಯಿತು, ಸಾರ್ಥಕ ಆಯಿತು ಅಂತ ಇಡೀ ಅವತ್ತಿನ ದಿನ, ಅವತ್ತು ಒಂದು ಏನು ಒಂದು ಮಂತ್ ನಮ್ಮದೊಂದು ಏನೋ ಒಂದು ಕೆಲಸ ಆಗಿರುತ್ತೆ, ಆ ಒಂದು ರೀಸನಲ್ಲಿ ನಾವು ದೇವ್ರನ್ನ ಸ್ಮರಣೆ ಮಾಡಿದ್ದೇ ಮಾಡಿದ್ದು, ಅವತ್ತೊಂದು ದಿನ ದೇವ್ರನ್ನ ಹೊಗಳಿದ್ದೇ ಹೊಗಳಿದ್ದು ಅಲ್ವಾ ಸ್ನೇಹಿತರೆ? ಎಲ್ಲರ ಮನಸ್ಥಿತಿ ಕೂಡ ಅದೇ ರೀತಿ ಆಗಿರುತ್ತೆ. ಕೆಲವೊಂದು ಸಲ ಅಪ್ಪಿ ತಪ್ಪಿ ಏನಾದರೂ ನಾವು ಅಂದ್ಕೊಂಡಿದ್ದು ಆಗಲೇ ಇಲ್ಲಪ್ಪ, ಅಥವಾ ಅದೇನಾದರೂ ಉಲ್ಟಾ ಆಯಿತು, ಮತ್ತೊಂದು ಏನಾದರೂ ಮಾಡ್ಬೇಕಂದ್ವಿ, ಅದು ಒಂದು ಕೈ ಕೊಡ್ತು ಅಂದ ತಕ್ಷಣ ನಾವು ಏನು ಮೊದಲನೇದಾಗಿ ಏನು ಮಾಡ್ತೀವಿ ಹೇಳಿ? ಮೊದಲನೇದಾಗಿ ಈಸಿಯಾಗಿ ಬೇಯಬೇಕು ಅಂತ ಅನ್ನೋದು ನಮ್ಮ ಕಣ್ಣಿಗೆ ಕಾಣದೇ ಇರುವಂಥ ಒಂದು ದೈವಶಕ್ತಿಗೆ. ಆ ದೈವಶಕ್ತಿನ ನಾವು ಎಷ್ಟು ನಿನ್ನ ನಂಬಿದ್ವಿ, ನೀನು ಎಷ್ಟು ಪೂಜೆ ಮಾಡ್ತಿದ್ವಿ, ಪ್ರತಿ ಕ್ಷಣ ನೀನು ಸ್ಮರಣೆ ಮಾಡಿದ್ವಿ, ಎಷ್ಟೊಂದು ಪೂಜೆ ಮಾಡಿದ್ವಿ, ಎಷ್ಟೊಂದು ಉಪವಾಸ ಇದ್ದು ವ್ರತ ಮಾಡಿದೆ, ಅಂದರೂ ಕೂಡ ನೀನು ನನ್ನ ಒಂದು ನಂಬಿಕೆಗೆ ಫಲನ ಕೊಡಲಿಲ್ಲ ಅಂತ ಆ ದೇವ್ರನ್ನ ಯಾವಾಗಲೂ ಬೈತಾನೇ ಇರ್ತೀವಿ. ಇದೇ ಅಲ್ವಾ ನಿಜ ಜೀವನದ ಒಂದು ಸ್ಥಿತಿಯಾಗಿದೆ. ನಮ್ಗೆ ಈಸಿಯಾಗಿ ಬೈಯೋದಕ್ಕೂ ಈಸಿಯಾಗಿ ಹೊಗಳೋದಕ್ಕೂ ಸಿಗುವಂಥ ಒಂದು ಏಕೈಕ ವ್ಯಕ್ತಿ ಅಂದರೆ ಅದು ಕಣ್ಣಿಗೆ ಕಾಣುವಂಥ ಒಂದು ದೇವರು. ಅಷ್ಟೊಂದು ಆ ದೇವರ ಮೇಲೆ ನಮ್ಮೆಲ್ಲರಿಗೂ ಒಂದು ಗಾಢವಾದ ನಂಬಿಕೆ ಇರುತ್ತೆ. ಹಾಗಾಗಿ ಈ ರೀತಿ ಎಲ್ಲ ಆಗ್ತಾ ಇರುತ್ತೆ. ಇದು ಎಲ್ಲರ ಮನಸ್ಸಿನ ಒಂದು ಸ್ಥಿರತೆ. ಹಾಗಿದ್ಮೇಲೆ ಸ್ನೇಹಿತರೆ, ದೇವರಲ್ಲಿ ನಂಬಿಕೆ ಇಡೋದು ತಪ್ಪಾ ಅಥವಾ ಇಲ್ಲ? ಖಂಡಿತವಾಗಿ ಹೌದು. ದೇವರಿಲ್ಲದೆ ನಾವು ಯಾರೂ ಉಸಿರಾಡ್ಸೋಕ್ಕೂ ಸಾಧ್ಯನೇ ಇಲ್ಲ. ಒಂದು ಎಲೆ ಚಿಗುರನ್ನು ಕೂಡ, ಒಂದು ಪುಟ್ಟನ್ನು ಕೂಡ ನಮಗಿಂದ ಸಾಧ್ಯ ಇಲ್ಲ. ಎಂಥ ಒಂದು ಸೈಂಟಿಸ್ಟ್ ಕೂಡ ಒಂದು ಏನಾದರೂ ಒಂದು ಮಾಡಬೇಕು ಅಂದರೆ ಅವರು ಪೂಜೆಯನ್ನು ಮಾಡಿ ಆ ರೀತಿ ಅದೊಂದು ಸಕ್ಸಸ್ಸನ್ನು ಮಾಡ್ತಾರೆ. ಅಂದಮೇಲೆ ದೇವರು ಇರೋದಂತೂ ಸತ್ಯ. ಎಲ್ಲರೂ ದೇವರ ಮೇಲೆ ಒಂದು ನಂಬಿಕೆ ಇಡೋಣ ಅಂತ ಹೇಳ್ತಾ ಇವತ್ತಿನ ಒಂದು ಮನಸ್ಥಿತಿ, ಮನಸ್ಸಿನ ಸ್ಥಿರತೆ ಅನ್ನೋದನ್ನು ಒಂದು ಒಂದು ವಿಚಾರ ಯಾವಾಗಲೂ ನಿಮ್ಮ ಜೊತೆ ಮಾತಾಡ್ತಾನೆ ಇರ್ತೀನಿ. ಹಾಗಿದ್ದಲ್ಲಿ ಈ ಒಂದು ಸಣ್ಣ ಟಾಪಿಕ್ಕನ್ನು ಇವತ್ತು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ತಮ್ಮೆಲ್ಲರಿಗೂ ಮನಸ್ಸೇ ಓ ಮನಸ್ಸೇ ಅನ್ನುವ ಒಂದು ಸಣ್ಣ ಒಂದು ಟಾಪಿಕ್ಕನ್ನು ತಗೊಂಡು ಸಾಕಷ್ಟು ಮನಸ್ಸಿನ ಸ್ಥಿರತೆ ಯಾವ ಯಾವ ರೀತಿ ಯಾವ್ಯಾವ ಕ್ಷಣದಲ್ಲಿ ಕೆಲಸ ಮಾಡುತ್ತಾ ಅನ್ನೋ ಒಂದು ಹೊಸ ಹೊಸ ವಿಡಿಯೋನ ಬಿಡೋದಕ್ಕೆ ಶುರು ಮಾಡ್ತೀನಿ. ತಮ್ಮೆಲ್ಲರ ಒಂದು ಏನಂತಾರೆ ಪ್ರೋತ್ಸಾಹ, ಪ್ರೀತಿ, ವಿಶ್ವಾಸ, ಸಪೋರ್ಟ್ ಸದಾ ಹೀಗೇ ಇರಲಿ. ಹಾಗೆ ಒಳ್ಳೊಳ್ಳೆ ಕಮೆಂಟ್ಸ್ ಕೂಡ ಬರೆಯೋರಿಗೆ ನನ್ನ ಕಡೆಯಿಂದ ಒಂದು ಪ್ರೀತಿಯ ತುಂಬ ಹೃದಯದ ಧನ್ಯವಾದಗಳು ಹೇಳುತ್ತಾ, ಹಾಗಾದರೆ ಇವತ್ತಿನ ಈ ಮನಸ್ಸೇ ಓ ಮನಸ್ಸೇ ಕಾರ್ಯಕ್ರಮವನ್ನು ಇಲ್ಲಿಗೆ ಮುಗಿಸೋದ ಸ್ನೇಹಿತರೆ. ಮತ್ತೆ ಮನಸ್ಸಿನ ಸ್ಥಿರತೆಯಲ್ಲಿ ಯಾವ ವಿಷಯನ ತೊಗೊಂಡು ಬರ್ತೀನಿ, ಹೊಸ ವಿಷಯನ ನಿಮ್ಗೆ ಹೇಳೋದಕ್ಕೆ ಖಂಡಿತವಾಗಲೂ ನೀವು ಕಾಯ್ತಿರ್ತೀರಿ ಅನ್ಕೋತಾ ಇದ್ದೀನಿ. ಹಾಗಾದರೆ ಸರಿ, ಹೋಗಿ ಬರೋದ ಸ್ನೇಹಿತರೆ. ನಮ್ಮ ಧನ್ಯವಾದಗಳೊಂದಿಗೆ ರಾಜೇಶ್ವರಿ.